ಇನ್ನೊಂದು ಸಣ್ಣ ಅಪಾಯ ಏನು ಅಂದರೆ, ಇದೇ ರೀತಿ ಮೃಗಗಳ ರೂಪದಲ್ಲೇ ಬಂದು ರಾಕ್ಷಸರು ತೊಂದರೆ ಕೊಡ್ತಾರೆ. ಬಳ್ಳಿಯ ಹಾಗೆ ಆವರಿಸಿಕೊಂಡಿರ್ತಾರೆ. ಆಮೇಲೆ ನಿಧಾನಕ್ಕೆ ಅವರೇ ಕಾಡಿನಲ್ಲಿ ಎಷ್ಟೋ ಸರ್ತಿ ರಾಕ್ಷಸ ಮರಗಳು, ರಾಕ್ಷಸ ಬಳ್ಳಿಗಳೆಲ್ಲ ಇವೆ. ನಮಗೆ ಅವುಗಳ ಬಗ್ಗೆ ಹೆಚ್ಚು ಪರಿಚಯ ಇಲ್ಲ. ದಟ್ಟವಾದ ಕಾಡಿನಲ್ಲಿ ಪ್ರಾಣಿಗಳನ್ನೆಲ್ಲ ಅವುಗಳು ಬೇಟೆಯಾಡ್ತವೆ. ಮಲಗಿರುತ್ತೆ ಪ್ರಾಣಿ, ಬಳ್ಳಿ ಹಾಗೇ ಕೆಳಗಡೆ ವ್ಯಾಪಿಸಿಕೊಂಡಿರುತ್ತೆ. ಯಾವಾಗ ಒಂದು ಪ್ರಾಣಿ ಸುಮ್ಮನೆ ಮಲಗಿದೆ, ನಿದ್ದೆ ಮಾಡಿದೆ ಅಂತಂದಾಗ ನಿಧಾನಕ್ಕೆ ಅದಕ್ಕೆ ಸುತ್ತು ಹಾಕಿ ಮತ್ತೆ ಅಲ್ಲಾಡದ ಹಾಗೆ ಅದನ್ನು ಗಂಟು ಹಾಕಿ ಕೊಂದು ಬಿಡುತ್ತವೆ. ಅಂದರೆ ಇದೆಲ್ಲ ಕಾಡಿನಲ್ಲಿ ಈ ರೂಪದಲ್ಲಿ ರಾಕ್ಷಸರ ಉಪಟಳವೂ ಇದೆ. ಅದು ಅವತ್ತಲ್ಲ, ಯಾವತ್ತಿಗೂ ಇದ್ದೇ ಇರ್ತವೆ. ಅದರಿಂದಾಗಿ <clears throat> ಮರದ ಬೇರುಗಳೆಲ್ಲ ಬಿದ್ದ ಹಾಗೆ ಇರುತ್ತೆ. ಈ ಪ್ರಾಣಿಗಳು ಅದು ಏನು ಗೊತ್ತಿಲ್ಲದೆ ಅಲ್ಲೇ ಬಂದಿದ್ದು ತಮ್ಮ ಪಾಡಿಗೆ ತಾವು ಕೆಲಸ ಮಾಡ್ಕೊಳ್ತಾ ಇದ್ದರೆ, ಅವುಗಳು ಯಾವಾಗ ಕತ್ತಲೆ ಆಗುತ್ತೋ ಆವಾಗ ಆ ಬೇರಿನ ಮಧ್ಯದ ಭಾಗವನ್ನು ಅಗಲ ಮಾಡಿ ಇದ್ದಕ್ಕಿದ್ದಾಗ ಮುಚ್ಚಿಕೊಂಡು ಬಿಡ್ತವೆ. ಪ್ರಾಣಿ ಒಳಗೆ ಬೇರ್ ಮೇಲಿಂದ ಆವರಿಸ್ಕೊಂಡ್ಬಿಡುತ್ತೆ. ಈ ರೀತಿ ಎಷ್ಟೋ ಥರ ಹೂಗಳಿವೆ, ಹೂ ಅರಳಿರುತ್ತೆ, ಅದರೊಳಗೆ ದುಂಬಿ ಹೋದ ತಕ್ಷಣ ಸ್ವಲ್ಪ ಹೊತ್ತಿಗೆ ಅದು ಇಡೀ ಮುಚ್ಚಿಕೊಂಡು ಬಿಡುತ್ತೆ. ಅಥವಾ ಹೂವು ಇರುತ್ತೆ, ಒಂದೇ ಸರ್ತಿ ಅದರಲ್ಲಿ ಒಂದು ಸರ್ತಿ ಚಿಮ್ಮಿದ ಹಾಗೆ ಪರಿಮಳ ಬರುವ ಹಾಗಿನ ಒಂದು ವಾಸನೆ ಚಿಮ್ಮುವ ಹಾಗೆ ಮಾಡಿ ಅದು ಒಳಕ್ಕೆ ಬೀಳುವ ಹಾಗೆ ಮಾಡುತ್ತೆ. ಬಿದ್ದ ಮೇಲೆ ಮತ್ತೆ ಅಲ್ಲಿ ಅಂಟು, ಆಮೇಲೆ ಮತ್ತೆ ಹೊರಗೆ ಬರಲಿಕ್ಕೆ ಆಗೋದಿಲ್ಲ, ಅದನ್ನು ಪೂರ್ತಿ ತಿಂದು ಬಿಸಾಕತ್ತೆ. ಹೀಗೆ ರಾಕ್ಷಸರ ತೊಂದರೆಗಳು ಬೇರೆ ಬೇರೆ ರೀತಿಯಿಂದ ಬರುವಂಥದ್ದಿದ್ದರೆ ಅವುಗಳೆಲ್ಲವನ್ನು ಕೂಡ ನಾನು ಉಪಟಳವನ್ನು ಪರಿಹಾರ ಮಾಡಿ.